ವಿಶ್ವ ಸಾಮಾಜಿಕ ಕಾರ್ಯ ದಿನವನ್ನು ವಿಶ್ವಸಂಸ್ಥೆ ಯಾವಾಗ ಗುರುತಿಸಿ ಪ್ರಾರಂಭ ಮಾಡ್ತೋ, ಸೊ ಆಗ ಆ ಒಂದು ದಿನಗಳಿಂದನೂ ಕೂಡ ಬ್ರೆಜಿಲ್ ಆಗಿರ್ಬೋದು ಅಥವಾ ಅಮೇರಿಕಾ ಆಗಿರ್ಬೋದು, ನ್ಯೂಯಾರ್ಕ್ ಆಗಿರ್ಬೋದು, ಭಾರತ ಸೇರಿದಂತೆ ಇನ್ನು ಅನೇಕ ರಾಷ್ಟ್ರಗಳಲ್ಲಿ ಕೂಡ ವಿಶ್ವ ಸಾಮಾಜಿಕ ದಿನವನ್ನು ಆಚರಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ನಾನಾ ರೀತಿಯ ಧ್ಯೇಯ ಉದ್ದೇಶಗಳನ್ನು ಕೂಡ ಇಟ್ಕೊಳ್ತಾರೆ. ಸೊ ಇಲ್ಲಿ ಮೇನಾಗಿ ನಾವು ನೋಡೋದಾದರೆ ಧ್ಯೇಯ ಉದ್ದೇಶಗಳನ್ನ ಸಮಾಜ ಕಾರ್ಯಕರ್ತರ ಆಚರಣೆ ಪ್ರಪಂಚದಾದ್ಯಂತ ಸಮಾಜಗಳಲ್ಲಿನ ಸಾಮಾಜಿಕ ಕಾರ್ಯಕರ್ತರು ವಹಿಸುವ ಅಗತ್ಯ ಪಾತ್ರಗಳನ್ನ ಗುರುತಿಸೋದಾಗಿದೆ, ಜೊತೆಗೆ ಆಚರಿಸುವಂಥದ್ದಾಗಿದೆ. ಸಾಮಾಜಿಕ ಅಸಮಾನತೆ ಆಗಿರ್ಬೋದು, ಮಾನಸಿಕ ಆರೋಗ್ಯದ ಸವಾಲುಗಳಾಗಿರ್ಬೋದು, ಮಾದಕ ದ್ರವ್ಯ ಸೇವನೆ ಆಗಿರ್ಬೋದು, ನಿರಾಶ್ರಿತತೆ ಆಗಿರ್ಬೋದು ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಗಳಾಗಿರ್ಬೋದು, ಹಾಗೆಯೇ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಆಗಿದೆ. ಜೊತೆಗೆ ಅದ್ರ ಜೊತೆಗೇ ವಿಶ್ವದಾದ್ಯಂತ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಬೆಳೆಸುವಂಥದ್ದಾಗಿರ್ಬೋದು, ಸಾಮಾಜಿಕ ಕಾರ್ಯಕರ್ತರ ವೃತ್ತಿಯಲ್ಲಿ ಸಮುದಾಯ ಪ್ರಜ್ಞೆಯನ್ನು ಸೃಷ್ಟಿಸುವಂಥದ್ದಾಗಿರ್ಬೋದು. ವಿಶ್ವ ಸಮಾಜ ಕಾರ್ಯದ ದಿನವನ್ನು ವೃತ್ತಿಪರ ಸಮಾಜ ಕಾರ್ಯಕರ್ತರ ಕ್ಷೇತ್ರ ಮತ್ತು ಸಮಾಜ ಕಾರ್ಯ ಶಿಕ್ಷಣವನ್ನು ವಿಕಾಸಗೊಳಿಸಲು, ಡೆವಲಪ್ಮೆಂಟ್ ಮಾಡಲು ಇರುವ ಸವಾಲುಗಳ ಬಗ್ಗೆ ಚಿಂತನೆ ನಡೆಸಲು, ನಿರಂತರ ಕಲಿಕೆಗೆ ಬೇಕಾಗುವಂತಹ ಅವಕಾಶಗಳನ್ನ ಇಲ್ಲಿ ಒದಗಿಸಿಕೊಡಲಿಕ್ಕೆ ಈ ಒಂದು ಸಾಮಾಜಿಕ ಕಾರ್ಯ ದಿನಾಚರಣೆ ಮಾಡುವಂಥದ್ದು. ಜೊತೆಗೆ ವ್ಯಕ್ತಿಗಳಾಗಿರ್ಬೋದು, ಕುಟುಂಬಗಳಾಗಿರ್ಬೋದು ಮತ್ತು ಸಮುದಾಯಗಳಲ್ಲಿ ವೃತ್ತಿಪರ ಸಮಾಜ ಕಾರ್ಯವು ಕೂಡ ಕಾರ್ಯಕರ್ತರ ಪಾತ್ರ ಮತ್ತು ಸಮುದಾಯಗಳ ಜೀವನದ ಮೇಲೆ ಬೀರುವಂತಹ ಪ್ರಭಾವಗಳನ್ನ ಹಾಗೆಯೇ ಸಾರ್ವಜನಿಕವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡೋಕ್ಕೆ ಏನೇನು ಚಿಂತನೆಗಳನ್ನು ನಡೆಸಬೇಕು ಅನ್ನೋದನ್ನು ಕೂಡ ಈ ಒಂದು ಉದ್ದೇಶಗಳಾಗಿ ನಾವು ಮಾರ್ಪಾಡು ಮಾಡಿದ್ದೇವೆ. ಹಾಗೆಯೇ ಮಾನವ ಹಕ್ಕುಗಳಾಗಿರ್ಬೋದು, ನ್ಯಾಯ ಮತ್ತು ಅಸಮಾನತೆ ಅಥವಾ ಸಮಾನತೆ ಆಗಿರ್ಬೋದು, ಉತ್ತೇಜಿಸುವಂತಹ ಸಾಮಾಜಿಕ ನೀತಿಗಳನ್ನ ರೂಪಿಸಲು ಉತ್ತೇಜನ ನೀಡುವಂಥದ್ದು ಈ ಒಂದು ವಿಶ್ವ ಸಾಮಾಜಿಕ ಕಾರ್ಯದ ಉದ್ದೇಶಗಳಾಗಿದೆ ಸರ್.
ಈ ದಿನದ ಒಂದು ಆಚರಣೆಯ ವಿಶೇಷತೆ ಮತ್ತು ವೈವಿಧ್ಯತೆ ಏನಿದೆ ಅನ್ನೋದ್ರ ಕುರಿತು ಒಂದಷ್ಟು ಮಾಹಿತಿ ಕೊಡಿ.
ಖಂಡಿತ ಸರ್. ಪ್ರಪಂಚದಾದ್ಯಂತ ವಿಶ್ವ ಸಾಮಾಜಿಕ ಕಾರ್ಯ ದಿನವನ್ನು ನಾವೆಲ್ಲರೂ ಕೂಡ ನಾನಾ ರೀತಿಯಾಗಿ ವಿವಿಧ ರೀತಿಯಲ್ಲಿ ನಾವು ಸೆಲೆಬ್ರೇಷನ್ ಅಥವಾ ಆಚರಣೆಗಳನ್ನ ಮಾಡ್ತೇವೆ. ಬಟ್ ಆದರೆ ವಿಶ್ವಸಂಸ್ಥೆ ಪ್ರಕಾರ ಆ ಒಂದು ಗೈಡ್ಲೈನ್ಸ್ ಏನಿದೆ, ಧ್ಯೇಯ ಉದ್ದೇಶಗಳ ಪ್ರಕಾರ ನೋಡೋದಾದರೆ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ವಿಶ್ವವಿದ್ಯಾನಿಲಯಗಳಾಗಿರ್ಬೋದು ಅಥವಾ ಇಲಾಖೆಗಳಾಗಿರ್ಬೋದು, ಎಲ್ಲರೂ ಕೂಡ ಒಂದು ವೆಬಿನಾರ್ ಮೂಲಕ ಚರ್ಚೆಗಳನ್ನ ಮಾಡುವಂಥದ್ದಾಗಿರ್ಬೋದು ಅಥವಾ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರ ಕಾರ್ಯಕರ್ತರು ಕೂಡ ಜಾಗೃತಿಯನ್ನು ಮೂಡಿಸೋದಾಗಿರ್ಬೋದು ಮತ್ತು ಸಾರ್ವಜನಿಕರೊಂದಿಗೆ ತೊಡಗಿಸಿಕೊಳ್ಳುವಂಥದ್ದಾಗಿರ್ಬೋದು, ಸಮುದಾಯ ಆಧಾರಿತ ಕಾರ್ಯಕ್ರಮಗಳನ್ನ ಮಾಡುವಂಥದ್ದಾಗಿರ್ಬೋದು ಅಥವಾ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಅದರ ಬಗ್ಗೆ ಅರಿವುಗಳನ್ನ ಮೂಡಿಸುವಂಥದ್ದಾಗಿರ್ಬೋದು, ವೃತ್ತಿಪರ ಸಾಮಾಜಿಕ ಕಾರ್ಯಕ್ಕೆ ಸಂಬಂಧಿಸಿದಂತಹ ಸಂಘ ಸಂಸ್ಥೆಗಳಾಗಿರ್ಬೋದು, ಅಸೋಸಿಯೇಷನ್ಗಳಾಗಿರ್ಬೋದು, ಒಕ್ಕೂಟಗಳಾಗಿರ್ಬೋದು, ಜಿಲ್ಲಾ ಹಂತದಲ್ಲಿ, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ದೇಶದಂತ ಆಗಿರ್ಬೋದು ಅಥವಾ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ ಗಮನಾರ್ಹ ಸೇವೆಯನ್ನು ಯಾರು ಮಾಡಿರ್ತಾರೆ ಅಂಥವ್ರನ್ನ ಗುರುತಿಸಿ, ವೃತ್ತಿಪರ ಸಾಮಾಜಿಕ ಕಾರ್ಯಕರನ್ನ ಗುರುತಿಸಿ ಆ ಸಂಸ್ಥೆಗಳನ್ನ ಅಥವಾ ವ್ಯಕ್ತಿಗಳನ್ನ ಗೌರವಿಸುವಂತಹ ಸಮಾರಂಭಗಳನ್ನ ಆಚರಣೆ ಮಾಡುವಂಥದ್ದು. ಹಾಗೆಯೇ ವಿಶ್ವ ಸಮಾಜ ಕಾರ್ಯ ದಿನದಂದು ಕೆಲವು ಪ್ರದೇಶಗಳಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಪ್ರತಿಪಾದಿಸಲಾಗಿರ್ಬೋದು ಅಥವಾ ದುರ್ಬಲರು, ಮಹಿಳೆಯರು ಹಾಗೂ ಮಕ್ಕಳ ಮೇಲೆ ಪರಿಣಾಮ ಬೀರುವ ಪ್ರಸ್ತುತ ಸಮಸ್ಯೆಗಳತ್ತ ಗಮನ ಸೆಳೆಯೋದಾಗಿರ್ಬೋದು, ನಾಟಕ ಪ್ರದರ್ಶನಗಳು ಮಾಡುವಂಥದ್ದು, ರೀಲ್ಸ್ಗಳನ್ನ ಮಾಡುವಂಥದ್ದು, ಮೆರವಣಿಗೆಗಳನ್ನ ಮಾಡುವಂಥದ್ದು, ಈ ರೀತಿಯಾಗಿ ಆಚರಣೆಗಳು ಮಾಡ್ತಾಯಿದ್ದೇವೆ. ಜೊತೆಗೆ ಆಗಲೇ ಹೇಳಿದಾಗೆ ಕೆಲವೊಂದು ಏನು ಸಾಧನೆ ಮಾಡಿರ್ತಾರೆ ಅಂಥವ್ರಿಗೂ ಕೂಡ ನಾವು ಗೌರವಿಸುವಂಥದ್ದು, ಹಿರಿಯರಿಗೆ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳಿಗೆ ಆಗಿರ್ಬೋದು, ಸಾಮಾಜಿಕ ಕಲ್ಯಾಣದಲ್ಲಾಗಿರ್ಬೋದು, ಸಾಮಾಜಿಕ ಅಭಿವೃದ್ಧಿಲಾಗಿರ್ಬೋವಂಥದ್ದು ಅಥವಾ ತೃತೀಯ ಲಿಂಗಗಳಿಗಾಗಿರ್ಬೋದು ಅಥವಾ ಕಾರ್ಮಿಕರಾಗಿರ್ಬೋದು, ನಿರುದ್ಯೋಗಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಈ ರೀತಿಯಾದ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಆಚರಣೆಗಳನ್ನ, ಅರಿವು ಕಾರ್ಯಕ್ರಮಗಳನ್ನ, ಸಭೆ ಸಮಾರಂಭಗಳನ್ನ, ಸಮ್ಮೇಳನಗಳನ್ನು ಅಥವಾ ವೆಬಿನಾರ್ಗಳನ್ನ ನಾವು ಮಾಡ್ತಾ ಸೆಲೆಬ್ರೇಷನ್ ಮಾಡುವಂಥದ್ದು. ಜೊತೆಗೆ ಪರಿಸರ ಒಂದು ಉಳಿವಿಗಾಗಿಯೂ ಕೂಡ ಅಥವಾ ಸಾಮಾಜಿಕ ಕಲ್ಯಾಣಕ್ಕಾಗಿ ಇನ್ನೂ ಅನೇಕ ರೀತಿಯಲ್ಲಿ ನಾವು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಂದು ಆಚರಣೆಗಳನ್ನ ವಿಧ ವಿಧವಾಗಿ, ವಿವಿಧ ಬಗೆಯಾಗಿ ನಾವು ಆಚರಣೆಗಳನ್ನ ಮಾಡ್ತೀವಿ ಅಂತ ಹೇಳ್ಬೋದು ಸರ್.
ನಾವು ಅನೇಕ ನಮ್ಮ ಸಮಾಜದಲ್ಲಿ ಸಮಾಜಮುಖಿಯಾಗಿ ಸೇವೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥವ್ರನ್ನ ನೋಡ್ತಾ ಇದ್ದೇವೆ. ಭಾಳಷ್ಟು ಜನ ತಮ್ಮ ಒಂದು ವೃತ್ತಿಯ ಜೊತೆ ಜೊತೆಯಲ್ಲಿ ಬಿಡುವಿನ ವೇಳೆಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥದ್ದು, ತೆರೆಮರೆಯಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಹಾಗೆಯೇ ಅನೇಕರು ಸಮಾಜಮುಖಿಯಾಗಿ ನೊಂದವರ ಒಂದು ನೆರಳಾಗಿ ಕಾರ್ಯವನ್ನು ಮಾಡುವಂಥದ್ದನ್ನು ಅಲ್ಲಿ ನಿಸ್ವಾರ್ಥ ಸೇವೆ ಅಥವಾ ಯಾವುದೇ ಒಂದು ಫಲಾಪೇಕ್ಷೆಯನ್ನು ನಿರೀಕ್ಷಿಸದೆ ಮಾಡುವಂಥ ಸೇವೆ ಅಂತೇಳಿ ಗುರುತಿಸ್ಬೋದಾಗಿದೆ. ಆದರೆ ಈ ಒಂದು ಸಮಾಜ ಕಾರ್ಯ ದಿನಾಚರಣೆಯ ಸಂದರ್ಭದಲ್ಲಿ ತಾವು ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರು ಅನ್ನುವಂಥ ಪದವನ್ನು ಪ್ರತಿ ಸಲ ಬಳಸಿದ್ರಿ. ಸೊ ಇಲ್ಲಿ ಸಾಮಾಜಿಕ ಕಾರ್ಯಕರ್ತರು ತಮ್ಮ ವೃತ್ತಿಯನ್ನೇ ಸಮಾಜ ಸೇವೆಯನ್ನಾಗಿ ಆಯ್ಕೆ ಮಾಡಿಕೊಂಡು ಸಂಪೂರ್ಣ ಸಮಯವನ್ನು ಈ ಒಂದು ಸಮಾಜ ಸೇವೆಗಾಗಿಯೇ ಅವರು ಮೀಸಲಿಟ್ಟಿದ್ದಾರೆ ಅನ್ನುವಂಥದ್ದು ಅದರಿಂದನೇ ಗೊತ್ತಾಗುತ್ತೆ ಸರ್. ಹಾಗಿದ್ಮೇಲೆ ಈ ಒಂದು ಸಮಾಜ ಸೇವಾ ಕಾರ್ಯಕರ್ತರು ತಮ್ಮನ್ನು ಸಂಪೂರ್ಣ ಈ ಒಂದು ಸಮಾಜ ಸೇವೆಗೆ, ಸಮಾಜ ಕಾರ್ಯಕ್ಕೆ ತೊಡಗಿಸಿಕೊಂಡಿರುವಂಥ ಸಂದರ್ಭದಲ್ಲಿ ಅವರು ಅನೇಕ ಸವಾಲುಗಳನ್ನು ಎದುರಿಸ್ತಾ ಇರ್ಬೋದು, ಹಾಗೆಯೇ ಅವರಿಗೆ ಅನೇಕ ಬೇಡಿಕೆಗಳು, ಹಕ್ಕೊತ್ತಾಯಗಳು ಇರ್ಬೋದು, ಅನೇಕ ಸಂಘರ್ಷಗಳನ್ನು, ಸಂಕಷ್ಟಗಳನ್ನು ಕೂಡ ಅವರು ಎದುರಿಸುವಂಥ ಸಂದರ್ಭಗಳು ನಮ್ಮ ಮುಂದೆ ಖಂಡಿತ ಇದ್ದೇ ಇರ್ತವೆ. ಆ ಕುರಿತು ಒಂದಷ್ಟು ಅವರ ಒಂದು ಬವಣೆಗಳೇನು, ಅವರು ಎದುರಿಸ್ತಾ ಇರುವಂಥ ಸವಾಲುಗಳೇನು, ಹಾಗೆಯೇ ಅವರ ಒಂದು ಹಕ್ಕೊತ್ತಾಯ ಮತ್ತು ಬೇಡಿಕೆಗಳೇನು ಅನ್ನೋದ್ರ ಕುರಿತು ಒಂದಷ್ಟು ತಿಳಿಸ್ಕೊಡಿ.
ಖಂಡಿತ ಸರ್. ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರು ತಮ್ಮೆಲ್ಲರಿಗೂ ಕೂಡ ಪ್ರಪಂಚದಾದ್ಯಂತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದು ನಿಸ್ವಾರ್ಥತೆಯಿಂದ ಕಾರ್ಯನಿರ್ವಹಿಸ್ತಾ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಈ ರೀತಿಯ ಸವಾಲುಗಳು ತಾವೇನು ಕೇಳಿದ್ದೀರ ಸರ್, ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಸೊ ಅದು ಜನರಲ್ಲಾಗಿ ನಾವು ಸಾಮಾನ್ಯವಾಗಿ ನೋಡೋದಾದರೆ ಶೈಕ್ಷಣಿಕವಾಗಿರುತ್ತೆ, ಆರ್ಥಿಕವಾಗಿರುತ್ತೆ, ಅಥವಾ ಸಾಮಾಜಿಕವಾಗಿ ಕೂಡ ಇರುತ್ತೆ, ಮತ್ತು ಪರ್ಸ್ನಲ್ ಬೇರೆ ರೀತಿಯಾಗಿ ಕೂಡ ಸಮಸ್ಯೆಗಳು ನಮಗೆ ಕಾಣತೊಡಗಿಸುತ್ತವೆ. ಸೊ ಅದರಲ್ಲಿ ನಾವು ನೋಡೋದಾದರೆ ಒಂದು ಮಾನ್ಯತೆ ಮತ್ತು ಮೌಲ್ಯದ ಕೊರತೆಗಳನ್ನ ನಾವು ನೋಡ್ಬೋದು. ಅಂದರೆ ವೈದ್ಯಕೀಯ ಅಥವಾ ಕಾನೂನು ಅಥವಾ ಇಂಜಿನಿಯರಿಂಗ್ನಂತಹ ಕ್ಷೇತ್ರಗಳಿಗೆ ಹೋಲಿಸೋದಾದರೆ ಸಾಮಾಜಿಕ ಕಾರ್ಯ ವೃತ್ತಿಗೆ ಆದಷ್ಟು ಕಡಿಮೆ ಬೆಲೆಗಳನ್ನ ಅಥವಾ
ಮಾನ್ಯತೆ ಕಡಿಮೆ ಇದೆ.
ಹೆಚ್ಚಾಗಿ ಕಡಿಮೆ ಅಂದಾಜು ಮಾಡಲಾಗ್ತಿದೆ. ಅಂತಂದರೆ ಅಷ್ಟು ಪ್ರಾತಿನಿಧ್ಯನ ಕೊಡ್ತಾಯಿಲ್ಲ ಸರ್ಕಾರ ಆಗಿರ್ಬೋದು ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿ ನಮಗೆ ಕೊಡ್ತಾಯಿದ್ದಾರೆ ಆ ಪ್ರಾತಿನಿಧ್ಯನ ನಮಗೆ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರಿಗೆ ಕೊಡ್ತಾಯಿಲ್ಲ. ಅದು ಅಂದರೆ ಸೀಮಿತ ಉದ್ಯೋಗ ಅವಕಾಶಗಳಾಗಿರ್ಬೋದು, ಕಡಿಮೆ ಸಂಬಳ ಆಗಿರ್ಬೋದು, ಜೊತೆಗೆ ಸಾಮಾಜಿಕ ಕಾರ್ಯಕರ್ತರ ವೃತ್ತಿ ಬೆಳವಣಿಗೆಗೆ ಬೇಕಾಗುವಂಥ ನಿರೀಕ್ಷೆಗಳ ಕೊರತೆಯಾಗಿರ್ಬೋದು. ಸೊ ಈ ರೀತಿಯಾಗಿ ನಾವು ಮೊದಲನೇದಾಗಿ ನೋಡ್ಬೋದಾಗಿದೆ. ಹಾಗೆಯೇ ಅಸಮರ್ಪಕ ತರಬೇತಿ ಮತ್ತು ಶಿಕ್ಷಣ. ಈ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಹಾಗೂ ಉನ್ನತ ಶಿಕ್ಷಣದಲ್ಲಿ ಸಾಮಾಜಿಕ ಕಾರ್ಯ ಶಿಕ್ಷಣ ಲಭ್ಯವಿದ್ದರೂ ಕೂಡ ಅದು ಕ್ಷೇತ್ರದ ಪ್ರಾಯೋಗಿಕ ಬೇಡಿಕೆಗಳೊಂದಿಗೆ ಹೊಂದಿಕೆ ಆಗದ ಕಾರಣ ಹೆಚ್ಚಾಗಿ ಟೀಕಿಸಲಾಗುತ್ತದೆ. ಈಗ ಆ್ಯಕ್ಚುಲಿ ನಮಗೆ ಬೇರೆ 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 ಸ್ನಾತಕೋತ್ತರ ಪದವಿಗಳಿಗೆ ಕೊಡುವಂತಹ ವೇತನಗಳನ್ನು ನಮಗೆ ಸರಿಯಾಗಿ ಕೊಡ್ತಾಯಿಲ್ಲ. ಆ ಜೊತೆಗೆ ಪ್ರಿಫರೆನ್ಸ್ ಪ್ರಾತಿನಿಧ್ಯನೂ ಕೂಡ ಕೊಡ್ತಾಯಿಲ್ಲ. ನಾವು ಬೇರೆಯವರೆಲ್ಲನೂ ಕೂಡ ಉದಾಹರಣೆಗಳು ಹೇಳೋದಾದರೆ ಜಸ್ಟು ಥೆರಟಿಕಲ್ ಅಷ್ಟೇ ಕೂಡ ಅಭ್ಯಾಸಗಳು ಮಾಡಿರ್ತಾರೆ. ಬಟ್ ನಾವು ಥೆರಟಿಕಲ್ ವಿತ್ತು ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿಯೂ ಕೂಡ ನಾವು ಅಭ್ಯಾಸ ಮಾಡಿದರೂ ಕೂಡ ನಮಗೆ ಸರ್ಕಾರದ ಮಟ್ಟದಲ್ಲಿ, ಶೈಕ್ಷಣಿಕ ಮಟ್ಟದಲ್ಲಿ ಅಥವಾ ಎಲ್ಲ ವಿವಿಧ ಇಲಾಖೆಗಳಲ್ಲಿ ಆದರೂ ಕೂಡ ನಮಗೆ ಯಾವ ರೀತಿಯೂ ಕೂಡ ಪ್ರಾತಿನಿಧ್ಯನ ಕೊಡ್ತಾ ಇಲ್ಲ. ಸೊ ಜೊತೆಗೆ ತರಬೇತಿ ಕಾರ್ಯಕ್ರಮಗಳ ಗುಣಮಟ್ಟ ಆಗಿರ್ಬೋದು ಮತ್ತು ಪ್ರವೇಶ ಸಾಧ್ಯತೆಯ ಅಸಮಂಜಸವಾಗಿರುವಂಥದ್ದು, ಶೈಕ್ಷಣಿಕ ಜ್ಞಾನ ಆಗಿರ್ಬೋದು, ನೈಜ ಪ್ರಪಂಚದ ಅನ್ವಯದ ನಡುವಿನ ಅಂತರಕ್ಕೆ ತುಂಬಾ ಕಾರಣಗಳ ಆಗ್ತಾಯಿದೆ. ಜೊತೆಗೆ ಸಂಪನ್ಮೂಲಗಳ ಕೊರತೆಯೂ ಕೂಡ ಆಗಿರ್ಬೋದು. ಅನೇಕ ಸಾಮಾಜಿಕ ಕಾರ್ಯಕರ್ತರು ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಅಥವಾ ನಗರ ಪ್ರದೇಶದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಬಟ್ ಅಲ್ಲಿ ಆರ್ಥಿಕ ಸಂಪನ್ಮೂಲಗಳು ತುಂಬ ಕಡಿಮೆ ಇರುತ್ತೆ, ಅಥವಾ ಬೆಂಬಲ ಸೂಚಿಸೋರು ಕಡಿಮೆ ಇರ್ತಾರೆ, ಅಥವಾ ಮೂಲ ಸೌಕರ್ಯಗಳ ವಿಷಯದಲ್ಲಿ ಕೂಡ ತೀವ್ರ ಮಿತಿಗಳನ್ನ ಎದುರಿಸ್ತಿರ್ತಾರೆ. ಇದು ಸೇವೆಗಳ ಪರಿಣಾಮಕಾರಿಯಾಗಿ ನೀಡುವಂತಹ ಅವರ ಸಾಮರ್ಥ್ಯವನ್ನು ಕುಂಠಿತಗೊಳಿಸುವಕ್ಕೆ ಇದು ತುಂಬಾ ಸಂಪನ್ಮೂಲ ಕೊರತೆ ಆಗ್ತಾಯಿದೆ. ಹೆಚ್ಚಿನ ಕೆಲಸದ ಹೊರೆ ಮತ್ತು ಭಾವನಾತ್ಮಕವಾದ ಒತ್ತಡ, ಟಾರ್ಗೆಟ್ನ ಜಾಸ್ತಿ ಕೊಡುವಂಥದ್ದು ಸರ್ಕಾರದ ಮಟ್ಟದಲ್ಲಿ, ಇಲಾಖೆ ಮಟ್ಟದಲ್ಲಿ ಅಥವಾ ಅಧಿಕಾರಿಗಳ ಮಟ್ಟದಲ್ಲಿ ಆಗಿರ್ಬೋದು. ಸೊ ಎಮೋಷ್ನಲ್ಲಿ ಕೂಡ ನಮಗೆ ಅವರು ಒತ್ತಡಗಳನ್ನ ಹಾಕುವಂಥದ್ದು. ಸಾಮಾಜಿಕ ಕಾರ್ಯಕರ್ತರು ಹೆಚ್ಚಾಗಿ ಬಡತನ ನಿಂದನೆ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಒಳಗೊಂಡಂತೆ ಹೆಚ್ಚಿನ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಕೆಲಸದ ಒತ್ತಡಗಳನ್ನು ಕೂಡ ಅನುಭವಿಸ್ತಾ ಇರ್ತಾರೆ. ಒತ್ತಡವನ್ನು ಏರುವಂತಹ ಸಂದರ್ಭಗಳನ್ನು ಎದುರಿಸುತ್ತಾರೆ. ಜೊತೆಗೆ ಇದು ವೃತ್ತಿ ಜೀವನದ ಸಮತೋಲನದ ಕೊರತೆಗೆ ಕಾರಣವಾಗ್ಬೋದು ಸರ್. ಜೊತೆಗೆ ಕಾನೂನು ಮತ್ತು ನೀತಿ ಅಡೆತಡೆಗಳಾಗಿರ್ಬೋದು, ರಿಸ್ಟ್ರಿಕ್ಷನ್ ಮಾಡುವಂಥದ್ದು ಇಲಾಖೆಗಳಲ್ಲಿ ಅಥವಾ ಕೆಲಸ ಮಾಡೋ ಸಂದರ್ಭದಲ್ಲಿ, ಇಲ್ಲ ನೀವು ಇದನ್ನೇ ಮಾಡಿ ಹಾಗೆ ಮಾಡಿ ಅಂತ ಹೇಳ್ಬೋದು, ಅಥವಾ ನೀತಿ ನೀವು ಮಾಡಬಾರ್ದು, ಇದನ್ನು ಇವರೇ ಮಾಡಬೇಕು. ಸೊ ಹಾಗಾಗಿ ಇದು ಬೇರೆ ರೀತಿಯಾಗಿ ನಮಗೆ ಚಾಲೆಂಜಸ್ ಅಂದರೆ ಸವಾಲುಗಳೇ ಬರ್ತಾ ಇರುವಂಥದ್ದು. ಅಂದರೆ ಎಕ್ಸಾಂಪಲ್ ನಾವು ಹೇಳಿದ ಭಾರತ ಸಂಕೀರ್ಣದಲ್ಲಿ ಕಾನೂನು ಮತ್ತು ನೀತಿ ಏನಿದೆ ಭೂದೃಶ್ಯವನ್ನು ನಿರ್ವಹಿಸುವಲ್ಲಿ ಸಾಮಾಜಿಕ ಕಾರ್ಯಕರ್ತರು ಕೂಡ ಸವಾಲುಗಳನ್ನ ಎದುರಿಸ್ತಾ ಇರ್ತಾರೆ. ಜೊತೆಗೆ ಅಧಿಕಾರಶಾಹಿ ಅಡೆತಡೆಗಳಾಗಿರ್ಬೋದು, ಸಾಮಾಜಿಕ ಕಾರ್ಯ ಮಧ್ಯಸ್ಥಿಕೆಗಳಿಗೆ ಅಸಮರ್ಪಕ ಕಾನೂನು ಚೌಕಟ್ಟುಗಳು ತರುವಂಥದ್ದು, ಅಥವಾ ಸಂಸ್ಥೆಗಳ ನಡುವಿನ ಸಮನ್ವಯದ ಕೊರತೆ ಮತ್ತು ಪರಿಣಾಮಕಾರಿತ್ವಕ್ಕೆ ಅಡ್ಡಿಯಾಗುವಂಥದ್ದು. ಈ ರೀತಿ ನಾವೇನೇ ಕೆಲಸ ಮಾಡ್ತೀವಿ ಅಂತ ಹೋದ್ರೂ, ಸಹಾಯ ಮಾಡಲಿಕ್ಕೆ ಹೋದ್ರೂ ಕೂಡ ಸವಾಲುಗಳು ಬರ್ತಾನೆ ಇರುತ್ತೆ. ಜೊತೆಗೆ ಭಾರತದಲ್ಲಿ ಸಾಮಾಜಿಕ ಕಾರ್ಯಕರ್ತರ ಒಂದು ಪಾತ್ರ ಮತ್ತು ಪ್ರಾಮುಖ್ಯತೆ ಬಗ್ಗೆ ಸಾರ್ವಜನಿಕರಿಗೆ ಅರಿವಿನ ಕೊರತೆ ಇದೆ. ಸಾಮಾಜಿಕ ಕಾರ್ಯಕರ್ತರಿಂದ ಇತ್ತೀಚಿನ ದಿನದಲ್ಲಿ ನೀವು ನೋಡ್ಬೋದು, ರಿಯಲ್ ಎಸ್ಟೇಟ್ ಇರುತ್ತೆ ಅಥವಾ ಬೇರೆ ಬೇರೆ ಸೆಕ್ಟರ್ನಲ್ಲಿ ಗುಂಪುಗಳ ಘರ್ಷಣೆ ಮಾಡಿಕೊಂಡು ಸಮಾಜ ಸೇವೆ ಮಾಡ್ತಿದ್ದೀವಿ ಅಂತೇಳಿ ಬೇರೆ ಬೇರೆ ರೀತಿಯಾಗಿ ಉದ್ಭವಗಳಾಗ್ತಾಯಿದ್ದಾವೆ. ಎಲ್ಲರೂ ಕೂಡ ಸಮಾಜ ಸೇವಕರು ಅಂತಲೇ ಬೋರ್ಡ್ ಹಾಕೊಳ್ಳುವಂಥದ್ದು. ಸೊ ಅಂಥ ಸಂದರ್ಭದಲ್ಲಿ ನಮಗೆ ನಮ್ಮ ಬಗ್ಗೆ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರ ಬಗ್ಗೆ ಸಮುದಾಯದಲ್ಲಿ ಯಾವುದೇ ರೀತಿಯ ಒಂದು ಅರಿವೇ ಇಲ್ಲ. ಇವರು ಈ ಥರ ಸ್ಟಡಿ ಮಾಡಿರ್ತಾರೆ, ಸ್ನಾತಕೋತ್ತರ ಪದವಿ ಮಾಡಿರ್ತಾರೆ, ಇವರು ಈ ಥರ ಸರ್ವಿಸಸ್ ಕೊಡ್ತಾ ಇದ್ದಾರೆ. ಎಕ್ಸಾಂಪಲ್ ಮಾನಸಿಕ ಆರೋಗ್ಯದ ಬಗ್ಗೆ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಅಥವಾ ಸಾಮಾಜಿಕ ಸಾರ್ವಜನಿಕ ಆಡಳಿತದ ಬಗ್ಗೆ ಆಗಿರ್ಬೋದು, ಸಾಮಾಜಿಕ ಅಭಿವೃದ್ಧಿ ಆಗಿರ್ಬೋದು. ನಾವೆಲ್ಲ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರು ಕೂಡ ಅಧ್ಯಯನ ಮಾಡ್ತಾರೆ, ಸಂಶೋಧನೆ ಮಾಡ್ತಾರೆ. ಅಥವಾ ತುಂಬ ನೀಡಿರೋರಿಗೆ, ಮಕ್ಕಳಿಗಾಗಿರ್ಬೋದು, ವಯಸ್ಕರಿಗಾಗಿರ್ಬೋದು, ಅವರ ಕಲ್ಯಾಣಕ್ಕಾಗಿ ತುಂಬಾ ಸಪೋರ್ಟ್ ಮಾಡ್ತೀವಿ.
ಹೆಲ್ಪ್ನ ಮಾಡುವಂಥದ್ದು, ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರ್ತೀವಿ ನಿಸ್ವಾರ್ಥ ಸೇವೆಯಿಂದ. ಆದರೆ ಇವೆಲ್ಲನೂ ಕೂಡ ಜನಸಾಮಾನ್ಯರಲ್ಲಿ ಅರಿವೇ ಇರೋದಿಲ್ಲ, ಅರಿವಿನ ಕೊರತೆ ಉಂಟಾಗಿರೋದ್ರಿಂದ ನಮಗೆ ಹಿನ್ನಡೆ ಆಗ್ತಾಯಿದೆ ಸರ್. ಓಕೆ ಸರ್, ಆವಾಗಲೇ ನೀವು ಕೇಳಿದಾಗೆ ಸಾಮಾಜಿಕ ಕಾರ್ಯಕರ್ತರು ಅಂದರೆ ಯಾರು, ಅವ್ರು ಏನೇನು ಕೆಲಸಗಳು ಮಾಡ್ತಾರೆ ಅನ್ನೋದನ್ನು ನಾವು ಕಾರ್ಯವೈಖರಿ ಬಗ್ಗೆ ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಸೊ ಸಾಮಾಜಿಕ ಕಾರ್ಯಕರ್ತರು ಅಂದರೆ ಈ ಪ್ರಸ್ತುತ ದಿನದಲ್ಲಿ ನಾನು ಆಗಲೇ ಹೇಳಿದಾಗೆ ಯಾರೋ ಒಂದು ಬ್ಯಾಕ್ಗ್ರೌಂಡೇ ಇರೋದಿಲ್ಲ, ಶೈಕ್ಷಣಿಕವಾಗಿ ಅಥವಾ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋರು ಕೂಡ ಸಾಮಾಜಿಕ ಸೇವೆ ಅಥವಾ ಸಾಮಾಜಿಕ ಕಾರ್ಯಕರ್ತರಂತೇಳಿ ಬೋರ್ಡ್ನ ಹಾಕ್ಕೊಳ್ಳುವಂತಹ ಒಂದು ಸಂದರ್ಭ ಸುಸಂದರ್ಭಗಳನ್ನು ನಾನು ನೋಡ್ತಾ ಇದ್ದೀವಿ. ಅಂದರೆ ಈಗ ಸರ್ಕಾರದ ಮಟ್ಟದಲ್ಲೇ ಒಂದು NEP ಅಂತ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಪ್ರಕಾರ ಸೊ ಇಲ್ಲಿ ಏನಾಗ್ತಾಯಿದೆ ಅಂತಂದರೆ BSW, bachelor of social work, ಇದು ಡಿಗ್ರಿಯಲ್ಲೇ ನಾವು ನೋಡ್ತೇವೆ. UGಯಲ್ಲಿ ಅಂಡರ್ ಗ್ರ್ಯಾಜುಯೇಷನ್ ಏನಿರುತ್ತೆ ಅದರಲ್ಲಿ ಪದವಿಯಲ್ಲೇ ನೋಡುವಂಥದ್ದು. ಸೊ ಅದು ಆಗಿರಬೇಕು. ಅಥವಾ ಇನ್ನೂ ಉನ್ನತ ಮಟ್ಟದಲ್ಲಿ ನೋಡೋದಾದರೆ ಸ್ನಾತಕೋತ್ತರ ಪದವಿ MSW ಆಗಿರಬೇಕು, ಮಾಸ್ಟರ್ ಆಫ್ ಸೋಷಿಯಲ್ ವರ್ಕ್ ಅನ್ನುವಂಥದ್ದು ಒಂದು ಉನ್ನತ ಮಟ್ಟದಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಮಾಡಿರಬೇಕು. ಅದು ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರಾಗಿ ನಾವು ನೋಡ್ಬೋದಾಗಿದೆ. ಈಗ ಸಾಮಾನ್ಯವಾಗಿ ಈ ಹಿಂದೆಲ್ಲನೂ 21ನೇ ಶತಮಾನದಲ್ಲಿ ನಾವು ಬಸವಣ್ಣವರು ನೋಡಿದ್ವಿ, ಅಥವಾ ಡಾಕ್ಟರ್ BR Ambedkar sir ನೋಡಿದ್ವಿ, ನೆಲ್ಸನ್ ಮಂಡೇಲ ನೋಡಿದ್ದೀವಿ, ಮದರ್ ತೆರೆಸಾ ನೋಡಿದ್ವಿ. ಇವರೆಲ್ಲ ಸೋಷಿಯಲ್ ಆ್ಯಕ್ಟಿವಿಟಿಸ್ಟ್. ಸೊ ಅವರೆಲ್ಲ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರಲ್ಲ, ಸೋಷಿಯಲ್ ಆ್ಯಕ್ಟಿವಿಟಿಸ್ಟ್ ಆಗಿರೋದ್ರಿಂದ ಸೊ ಅವರೆಲ್ಲನೂ ಕೂಡ ಅವರು ಒಂದು ಬೇರೆ ಕೆಲಸಗಳ ನಡುವೆಯೂ ಕೂಡ ಬೇರೆಯವರಿಗೆ ಸಹಾಯಗಳನ್ನ ಮಾಡ್ಕೊಂಡು ಬರ್ತಾಯಿದ್ರು. ಬಟ್ ಇಲ್ಲಿ ನಾವುಗಳು ಏನಾಗಿದೆ, ನಮಗೆ ಅಂತಲೇ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರಿಗೆ ಕೆಲವೊಂದು ಪದವಿಗಳನ್ನ ಮಾಡಿದ್ದಾರೆ. ಇವರು ಇದೇ ರೀತಿಯಾಗಿ ಇದೇ ಇಲಾಖೆಯಲ್ಲಿ ಇದೇ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ಬೋದು, ಜನಸಾಮಾನ್ಯರಿಗೆ ಸಹಾಯ ಹಸ್ತಗಳನ್ನ ತೋರಿಸ್ಬೋದು. ಎಕ್ಸಾಂಪಲ್ HIV ಪೀಡಿತರಾಗಿರ್ಬೋದು, ಏಡ್ಸ್ ಪೀಡಿತರಾಗಿರ್ಬೋದು, ಕ್ಷಯರೋಗ ಪೀಡಿತರಾಗಿರ್ಬೋದು, ಮಾನಸಿಕ ರೋಗಿಗಳಿಗಾಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಆಗಿರ್ಬೋದು, ಜೊತೆಗೆ ಆರೋಗ್ಯ ಇಲಾಖೆಯಲ್ಲಿ ಆಗಿರ್ಬೋದು, ಈಗ ಕುಷ್ಠರೋಗ ವಿಂಗಲ್ಲಿ ಆಗಿರ್ಬೋದು, ಕ್ಷೇತ್ರದಲ್ಲಿ ಆಗಿರ್ಬೋದು, ಇವರಿಗೆಲ್ಲನೂ ಕೂಡ ನಾವು ಆಪ್ತ ಸಮಾಲೋಚನೆ ಮಾಡ್ತಾಯಿದ್ದೀವಿ. ಜೊತೆಗೆ ಮನೋವೈದ್ಯಕೀಯ ಶಿಕ್ಷಣಗಳನ್ನ ನೋಡ್ತಾಯಿದ್ದೀವಿ. ಜೊತೆಗೆ ಅವರ ಮನೆ ಭೇಟಿ ಕಾರ್ಯಕ್ರಮಗಳನ್ನ ಮಾಡಿ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನ ಕಲ್ಪಿಸಿಕೊಡುವಂತಹ ಕೆಲಸಗಳನ್ನ ನಾವು ಮಾಡ್ತಾಯಿದ್ದೀವಿ, ಅರಿವು ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ, ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ. ಮತ್ತು ಬೇರೆ ಬೇರೆ ವಿವಿಧವಾದಂತಹ ಕಾರ್ಪೊರೇಟ್ ಸೆಕ್ಟರಲ್ಲೂ ಕೂಡ ನಾವು ಕಾರ್ಖಾನೆಗಳಲ್ಲಿ ಕೂಡ ನಾವು ಒಂದು ಮಾನವ ಸಂಪನ್ಮೂಲ ಅಭಿವೃದ್ಧಿ ಅಧಿಕಾರಿಗಳಾಗಿ ಕೂಡ ನಾವು ನಾನಾ ರೀತಿಯ ವಿವಿಧ ಬಗೆಯಾಗಿರುವಂತಹ ಒಂದು ಕೆಲವೊಂದು ಹುದ್ದೆಗಳನ್ನು ಅಲಂಕರಿಸಿ ನಾವು ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಬಟ್ ಆದರೆ ನಾವು ಪ್ರೊಫೆಷ್ನಲ್ ವೃತ್ತಿಪರರಾಗಿ ಒಂದು ಪದವಿಗಳನ್ನ ಸ್ವೀಕಾರ ಮಾಡಿ ಮಾಡ್ತಾ ಇರುವಂಥದ್ದು ಕರ್ನಾಟಕ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ. ಆದರೆ ಈ ಇತ್ತೀಚಿನ ದಿನದಲ್ಲಿ ಇದು ದುರುಪಯೋಗ ಆಗ್ತಾಯಿದೆ. ಏನು ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರ ಹೆಸರುಗಳು ಅಥವಾ ಈ ಸೇವೆ ಏನು ದುರ್ಬಳಕೆ ಆಗ್ತಾಯಿದೆ, ಅದನ್ನು ಸರ್ಕಾರದ ಮಟ್ಟದಲ್ಲಿಯೇ ಕೂಡ ಕಾನೂನು ಕ್ರಮವನ್ನು ಕೈಗೊಂಡು ಎಚ್ಚರಿಕೆ ನೀಡುವಂತಹ ಕೆಲಸಗಳಾಗಬೇಕು ಮತ್ತು ದೂರು ದಾಖಲೆಗಳನ್ನು ಮಾಡಬೇಕಂತ ಈ ಒಂದು ಇದರಲ್ಲಿ ನಾವು ಒತ್ತಾಯಗಳನ್ನ ಮಾಡ್ತಾಯಿದ್ದೇನೆ. ಸರ್ಕಾರದ ಮಟ್ಟದಲ್ಲಿ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರ ಹಕ್ಕೊತ್ತಾಯ ಅಥವಾ ಬೇಡಿಕೆಗಳನ್ನು ನೋಡೋದಾದರೆ ಈಗಾಗಲೇ ಸುಮಾರು 42 ಇಲಾಖೆಗಳೇನಿದೆ ಸರ್ಕಾರದ ಅಧೀನದಲ್ಲಿ, ಅವರುಗಳಿಗೆ ಆ ಒಂದು ಇಲಾಖೆಗಳಲ್ಲಿ ಆರೋಗ್ಯ ಇಲಾಖೆ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಆಗಿರ್ಬೋದು, ಅಥವಾ ಉದ್ಯೋಗ ವಿನಿಮಯ ಕಚೇರಿಗಳಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಅಥವಾ ಇನ್ನೂ ಅನೇಕ ಇಲಾಖೆಗಳೇನೇನಿದೆ. ಸೊ ಅದರಲ್ಲಿ ನಾವು ಸೈಕೆಟ್ರಿಕ್ ಸೋಷಿಯಲ್ ವರ್ಕರ್ ಆಗಿರ್ಬೋದು, ಅಥವಾ ಸಾಮಾಜಿಕ ಕಾರ್ಯಕರ್ತರಾಗಿರ್ಬೋದು, ಆಪ್ತ ಸಮಾಲೋಚಕರಾಗಿರ್ಬೋದು, ಅಥವಾ ಕೋಆರ್ಡಿನೇಟರ್ಗಳಾಗಿರ್ಬೋದು, ಇನ್ನೂ ಅನೇಕ ರೀತಿಯಾಗಿ ನಾವು ಏನು ಹುದ್ದೆಗಳನ್ನ ಅಲಂಕರಿಸಿದ್ವಿ. ನಮ್ಮ ವೇತನಗಳನ್ನ ಅವರು ಒಂದು ಬೇಸಿಕ್ಕಾಗಿ ನಿಗದಿ ಮಾಡಬೇಕು. ಜೊತೆಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ಗುತ್ತಿಗೆ ಮತ್ತು ಹೊರಗುತ್ತಿಗೆ ಪದ್ಧತಿಯನ್ನು ಏನು ಜೀತ ಪದ್ಧತಿ ಅದನ್ನು ನಿರ್ಮೂಲನೆ ಮಾಡಬೇಕು. ಎಲ್ಲ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರನ್ನು ಕಾಯಂ ಮಾಡಬೇಕಂತ ಒತ್ತಾಯ ಮಾಡ್ತಾಯಿದ್ದೀವಿ. ಜೊತೆಗೆ ಅದರಂತೆಯೇ ಬ್ಯಾಕ್ಲಾಗ್ ಹುದ್ದೆಗಳೇನೇನಿದೆ ಅದನ್ನು ಕೂಡ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಬೇಕು, ಭರ್ತಿಗಳನ್ನ ಮಾಡ್ಕೊಳ್ಳುವಂಥದ್ದು. ಎಲ್ಲ ವಿಶ್ವವಿದ್ಯಾಲಯದಲ್ಲಿ ಏನಿದೆ ಸಾಮಾಜಿಕ ಕಾರ್ಯ ಅಧ್ಯಯನ ವಿಭಾಗದಲ್ಲಿ ಅತಿಥಿ ಉಪನ್ಯಾಸಕರುಗಳನ್ನ ಕೂಡ ಪರ್ಮನೆಂಟ್ ಕಾಯಂ ಮಾಡ್ಕೊಳ್ಳುವಂಥ ಕೆಲಸಗಳಾಗಬೇಕು. ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಾವು ನೋಡೋದಾದರೆ PDO ಹುದ್ದೆ, ಇದು ಸಾಮಾಜಿಕ ಅಭಿವೃದ್ಧಿ ಕೆಲಸಗಳು, ಸಾರ್ವಜನಿಕ ಆಡಳಿತ ಹಿತದೃಷ್ಟಿಯಿಂದ ಒಂದು ಹುದ್ದೆಗಳನ್ನ ಸೃಷ್ಟಿ ಮಾಡಿರುವಂಥದ್ದು. ಇದು ಸಾಮಾಜಿಕ ಸೇವೆ ಅಂದರೆ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರಿಗೆ ನೀಡಬೇಕು. ಇದು ಬೇರೆ ರೀತಿಯಾಗಿ ದುರ್ಬಳಕೆ ಆಗ್ತಾಯಿದೆ. ಸೊ ಹಾಗಾಗಿ ಇದನ್ನು ಸರ್ಕಾರದ ಹಂತದಲ್ಲಿನೇ ಸಾಮಾಜಿಕ ಕಾರ್ಯಕರ್ತರಿಗೆ ಒಂದು ಹುದ್ದೆಯನ್ನು ಮೀಸಲಿಡಬೇಕು, ಅವ್ರನ್ನೇ ಕೂಡ ಭರ್ತಿ ಮಾಡ್ಕೊಳ್ಬೇಕು ಅಂತ ಒತ್ತಾಯ ಮಾಡ್ತಾಯಿದ್ದೀವಿ. ಸರ್ಕಾರೇತರ ಸಂಸ್ಥೆಗಳಿಗೆ ನೀಡಿರುವಂತಹ ಅನುದಾನ ಏನಿದೆ ಆ ಅನುದಾನವನ್ನು ಹೆಚ್ಚಿಗೆ ಮಾಡುವಂಥದ್ದು, ಅಂಗವಿಕಲ ಕ್ಷೇತ್ರದಲ್ಲಾಗಿರ್ಬೋದು, ಮಾನಸಿಕ ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ಇನ್ನು ಅನೇಕ ಕ್ಷೇತ್ರದಲ್ಲಿ ಏನೇನು ಅನುದಾನಗಳಿದ್ದಾವೆ ಅದನ್ನು ಇನ್ನೂ ಹೆಚ್ಚಿನದಾಗಿ ಮಾಡಬೇಕು. ಅದರಲ್ಲಿ ಕೆಲಸ ಮಾಡುವಂತಹ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರೇನಿದ್ದಾರೆ ಅಂಥವರಿಗೆ ಬೇಸಿಕ್ ಸ್ಯಾಲ್ರಿ 25,000ಗಳ ವೇತನ ನೀಡಬೇಕಾಗಿ ನಾವು ಮತ್ತು ESI, PF ವಿಮೆಗಳನ್ನ ಮಾಡುವುದರ ಜೊತೆಗೆ ನಮ್ಮ ರಕ್ಷಣೆಗಳನ್ನ, ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರ ರಕ್ಷಣೆಗಳನ್ನ ಮಾಡುವಲ್ಲಿ ಸರ್ಕಾರದ ಪಾತ್ರ ಮುಖ್ಯವಾಗಿದೆ. ಸೊ ಹಾಗಾಗಿ ನಾವು ಸುಮಾರು ವರ್ಷಗಳಿಂದ ಚಳವಳಿಗಳನ್ನ ಮಾಡಿದ್ದೀವಿ, ಹೋರಾಟಗಳನ್ನ ಮಾಡಿದ್ದೀವಿ, ಪತ್ರ ಚಳವಳಿಗಳನ್ನ ಮಾಡಿದ್ದೀವಿ. ಇವೆಲ್ಲ ಮಾಡ್ಕೊಂಡು ಬಂದ್ರೂ ಕೂಡ ಯಾವುದೇ ರೀತಿಯಾಗಿ ಸರ್ಕಾರ ನಮಗೆ ನಮ್ಮ ಬಗ್ಗೆ ಚಿಂತನೆ ಮಾಡ್ತಾಯಿಲ್ಲ. ಸೊ ಇದರ ಬಗ್ಗೆ ಚಿಂತನೆ ಮಾಡಬೇಕು, ನಮ್ಮ ರಕ್ಷಣೆಗಳನ್ನ ಮಾಡಬೇಕಂತೇಳಿ ನಾವು ಹಕ್ಕೊತ್ತಾಯಗಳನ್ನ ಕೇಳ್ತಾಯಿದ್ದೀವಿ ಸರ್. ಈ ಹಿನ್ನೆಲೆಯಲ್ಲಿ ನಾನು ಕರ್ನಾಟಕ ರಾಜ್ಯ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರ ಕಲ್ಯಾಣ ಸಂಘವನ್ನು ಪ್ರಾರಂಭಿಸಿ ಪ್ರತಿಯೊಂದು ಜಿಲ್ಲಾದ್ಯಂತನೂ ಕೂಡ ಜಿಲ್ಲಾಧ್ಯಕ್ಷರನ್ನು ನೇಮಿಸಿಕೊಂಡು ನಮ್ಮ ರಾಜ್ಯ ಸಮಿತಿ, ಎಲ್ಲ ಜಿಲ್ಲೆಗಳ ಸಮಿತಿಯಿಂದ ಕರ್ನಾಟಕ ಸರ್ಕಾರಕ್ಕೆ ಹಕ್ಕೊತ್ತಾಯಗಳನ್ನ ಮಂಡಿಸ್ತಾ ಇದ್ದೀವಿ. ಜೊತೆಗೆ ಸಾಮಾಜಿಕ ಕಾರ್ಯಕರ್ತರ ಅಭಿವೃದ್ಧಿಗಳಾಗಬೇಕು, ಅವರ ಸಂಶೋಧನೆಗಳು ಹೊರಗಡೆ ಬರಬೇಕು, ಜೊತೆಗೆ ಅಧ್ಯಯನ ನಡೆಸಿದಂತಹವರಿಗೆ, ಸಂಶೋಧನೆ ಮಾಡಿರುವಂಥವರಿಗೆ ಬೇರೆ ರೀತಿಯ ಪುರಸ್ಕಾರಗಳನ್ನ ಕೊಡುವಂಥದ್ದು, ಅಥವಾ ಮಾರ್ಚ್ 18ರಂದು ವಿಶ್ವ ಸಾಮಾಜಿಕ ಕಾರ್ಯ ದಿನಾಚರಣೆ ಪ್ರಯುಕ್ತ ಸರ್ಕಾರದಿಂದಲೇ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರನ್ನ ನೇಮಿಸಿ ಗುರುತಿಸಿ ಅಂಥವರಿಗೆ ಗೌರವಿಸುವಂಥದ್ದು, ಅಭಿನಂದನೆಗಳ ಸಲ್ಲಿಸುವಂಥದ್ದು, ಪ್ರಶಸ್ತಿ ಪುರಸ್ಕಾರಗಳನ್ನ ಹಮ್ಮಿಕೊಳ್ಳುವಂಥದ್ದು, ಈ ರೀತಿಯಾಗಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ನಾವು ಹಕ್ಕೊತ್ತಾಯಗಳನ್ನ ಹಾಕಿದ್ದೀವಿ ಕೂಡ. ಇವು ಸರ್ಕಾರ ಹಂತದಲ್ಲಿ ಮಾಡಬೇಕು. ಮಾಡದೆ ಹೋದರೆ ನಾವು ಎಚ್ಚರಿಕೆ, ಇಷ್ಟು ದಿನ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ, ಮುಂದಿನ ದಿನದಲ್ಲಿ ಉಗ್ರ ಹೋರಾಟಗಳನ್ನ ಮಾಡೋದ್ರ ಮೂಲಕ ನಮ್ಮ ಏನು ಶಕ್ತಿ ಏನಿದೆ ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ.
ನಿಜವಾಗಿಯೂ ಕೂಡ ಈ ಒಂದು ತಮ್ಮ ಎಲ್ಲ ಮಾತಿನ ಸಾರವನ್ನು ಗ್ರಹಿಸಿದಾಗ ನಾವು ಒಂದು ಸ್ಪಷ್ಟ ಅರ್ಥವನ್ನು ಮಾಡಿಕೊಳ್ಳುವಂಥ ಅವಶ್ಯಕತೆ ಇದೆ. ಸಮಾಜ ಸೇವಕರು ಅನ್ನುವಂಥ ಶಾಬ್ದಿಕ ಅರ್ಥಕ್ಕೂ ಮತ್ತು ಈ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರು ಅನ್ನುವಂಥ ಶಾಬ್ದಿಕ ಅರ್ಥಕ್ಕೂ ಕೂಡ ನಿಜವಾಗಿಯೂ ತುಂಬ ವ್ಯತ್ಯಾಸ ಇದೆ. ಆ ಹಿನ್ನೆಲೆಯಲ್ಲಿ ಯಾರು ಒಂದು ಬಿಡುವಿನ ವೇಳೆಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ತಮ್ಮ ಒಂದು ನಿಸ್ವಾರ್ಥ ಸೇವೆಯನ್ನು ಮಾಡಿಕೊಂಡು ಅವರು ಸಮಾಜಮುಖಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ, ಅವ್ರಿಗೂ ಕೂಡ ಒಂದು ಈ ಸಂದರ್ಭದಲ್ಲಿ ನಾವು ಶುಭಾಶಯವನ್ನು ಕೋರ್ತಾ, ಅದ್ರ ಜೊತೆಯಲ್ಲಿ ಈ ಒಂದು ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರು ಏನಿದ್ದಾರೆ ಅವರ ಒಂದು ಬೇಡಿಕೆ ನಿಜಕ್ಕೂ ಕೂಡ ಸರ್ಕಾರ ಅವರ ಬೇಡಿಕೆಗಳಿಗೆ ಒಂದು ಸ್ಪಂದಿಸುವಂಥ ಕಾರ್ಯವನ್ನು ಮಾಡಬೇಕಾಗಿದೆ. ಯಾಕೆ ಅಂತೇಳಿದ್ರೆ ತಮ್ಮ ಒಂದು ಸಂಪೂರ್ಣ ಒಂದು ಜೀವನವನ್ನೇ ಅವರು ಪೂರ್ತಿಯಾಗಿ ಮತ್ತು ಸಮಯವನ್ನು ಕೂಡ ಪೂರ್ತಿಯಾಗಿ ಈ ಒಂದು ಸಮಾಜ ಸೇವೆಗಾಗಿ ಅವರು ಮೀಸಲಿಟ್ಟು ಸರ್ಕಾರದ ಒಂದು ಸವಲತ್ತುಗಳನ್ನು, ಸೌಲಭ್ಯಗಳನ್ನು ಅದು ಜನಮಾನಸಕ್ಕೆ ತಲುಪಿಸುವಂಥ ಕಾರ್ಯವನ್ನು ಮಾಡುವ ಹಿನ್ನೆಲೆಯಲ್ಲಿ ಈ ಒಂದು ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರ ಪಾತ್ರ ತುಂಬ ಮಹತ್ವದ್ದಾಗಿದೆ. ಆ ಹಿನ್ನೆಲೆಯಲ್ಲಿ ಇವರ ಒಂದು ಭಾವನೆಗಳು, ಆ ಕಷ್ಟ ಮತ್ತು ನೋವುಗಳೇನಿದ್ದಾವೆ ಅದಕ್ಕೂ ಕೂಡ ಒಂದು ಸೌಜನ್ಯಯುತವಾಗಿರುವಂಥ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸುವ ಮೂಲಕ ಅವರು ಇನ್ನಷ್ಟು ಒಂದು ಮನಸ್ಸಂತೋಷದಿಂದ ಈ ಒಂದು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಕೊಳ್ಳುವಂತಾಗಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ಈ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಎಲ್ಲ ಸಾಮಾಜಿಕ ಕಾರ್ಯಕರ್ತರಿಗೆ, ಸಮಾಜ ಸೇವಕರಿಗೆ ಮತ್ತೊಮ್ಮೆ ಶುಭಾಶಯವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಇದುವರೆಗೂ ಕೂಡ ಅನೇಕ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಇವತ್ತಿನ ಒಂದು ದಿನಾಚರಣೆಯ ಮಹತ್ವ, ಹಿನ್ನೆಲೆ ಮತ್ತು ಇದರ ಧ್ಯೇಯೋದ್ದೇಶಗಳೇನು, ಹಾಗೆಯೇ ಈ ಒಂದು ಸಾಮಾಜಿಕ ಕಾರ್ಯಕರ್ತರ ಕುಂದುಕೊರತೆ, ನೋವು ನಲಿವುಗಳು, ಬವಣೆಗಳು ಏನು ಅನ್ನೋದರ ಕುರಿತಾಗಿಯೂ ಕೂಡ ತಾವು ನಮ್ಮ ವೀಕ್ಷಕರ ಮುಂದೆ ಒಂದು ಚಿತ್ರಣವನ್ನು ತೆರೆದಿಟ್ಟಿದ್ದೀರಿ. ಈ ಎಲ್ಲ ಮಾಹಿತಿಗಾಗಿ ತಮಗೆ ಹೃತ್ಪೂರ್ವಕವಾಗಿರುವಂಥ ಧನ್ಯವಾದವನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅತಿಥಿ ನುಡಿಯಾಡಿದ್ದಕ್ಕಾಗಿ ವಂದನೆ.
ಎಲ್ಲ ವೀಕ್ಷಕರಲ್ಲೂ ಒಂದು ಮನವಿ, ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರು ಏನಿದ್ದಾರೆ ಅವ್ರನ್ನ ಸ್ವಲ್ಪ ಗುರುತಿಸುವಲ್ಲಿ ಅರಿವಿನ ಕೊರತೆ ಆಗಿದೆ ಅಂತ ಈ ಹಿಂದೆಯೇ ನಾವು ಹೇಳಿದ್ದೀನಿ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಗಮನದಲ್ಲಿಟ್ಕೊಂಡು ಬೇರೆ ಬೇರೆ ಎಲ್ಲ ಕ್ರೈಮ್ಗಳು ಏನೇನು ಆಗ್ತಾಯಿದೆ ಆ ರೀತಿಯೇ ಇದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಳೇಬೇಕಾಗಿದೆ. ಸಮಾಜದಲ್ಲಿ ಒಡಕುಗಳು ಅಥವಾ ದುರುಪಯೋಗಗಳು, ದುರ್ಬಳಕೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರು ಯಾರು, ಅವ್ರು ಏನೇನು ಪದವಿಗಳನ್ನ ಮಾಡಿರ್ತಾರೆ, ಅಥವಾ ಸಾಮಾಜಿಕ ಸೇವಕರು ಯಾರಿರ್ತಾರೆ, ಅಂದರೆ ದುರ್ಬಳಕೆ ಮಾಡೋರು ಹೇಳ್ತಾ ಇರೋದು. ಸೊ ಹಾಗಾಗಿ ಇವುಗಳನ್ನ ನೀವು ಮನದಲ್ಲಿಟ್ಕೊಂಡು ನಮ್ಮ ವೃತ್ತಿ ಜೀವನದಲ್ಲಿ ಮಾಡುವಂತಹ ಕೆಲಸಗಳಿಗೆ ತಾವೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಿ ಅಥವಾ ಸರ್ಕಾರದ ಮಟ್ಟದಲ್ಲಿ ಸಾಧ್ಯವಾದರೆ ಪತ್ರ ಚಳವಳಿಗಳನ್ನ ಮಾಡಿ, ಜೊತೆಗೆ ನಾವು ಮಾಡುವಂಥ ಹೋರಾಟದಲ್ಲಿ ಭಾಗಿಯಾಗಿ ಆಗ ಒಂದು ನಮಗೆ ನಾವು ಮಾಡುವಂತಹ ಸೇವೆಗಳಿಗೆ, ವೃತ್ತಿಪರ ಸೇವೆಗಳಿಗೆ ಮನ್ನಣೆ ಸಿಗುವಂಥದ್ದು, ಮನ್ನಣೆ ಸಿಗುತ್ತೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡ್ತೀರಾ, ಸಹಕಾರ ನೀಡ್ತೀರಾ ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದ್ರ ಜೊತೆಗೆ ನಮಗೆ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ವಿಶೇಷವಾಗಿ ನಮಗೆ ಅವಕಾಶ ಕೊಟ್ಟು ಈ ಒಂದು ಕಾರ್ಯಕ್ರಮ ವಿಶ್ವ ಸಾಮಾಜಿಕ ಕಾರ್ಯ ದಿನಾಚರಣೆಗೂ ಕೂಡ ಸಹಕಾರ ನೀಡಿದಂತಹ ಮತ್ತು ನಾವು ಮಾಡುವಂಥ ಕೆಲಸಗಳಿಗೆ ಬೆಂಬಲ ಸೂಚಿಸಿದಂತಹ ಕಾವ್ಯಧಾರೆ ನಿರ್ದೇಶಕರಾದ ಚಿದಾನಂದ್ ಸರ್ ಅವರಿಗೂ ಮತ್ತು ಈ ಒಂದು ಕಾರ್ಯಕ್ರಮದ ನಿರೂಪಕರಾದ ಗಂಗಾಧರ್ ನಿಟ್ಟೂರು ಸರ್ ಅವರಿಗೂ ಕೂಡ ನಾವು ಹೃತ್ಪೂರ್ವಕವಾದ ವಂದನೆಗಳನ್ನ ನಮ್ಮ ಅಸೋಸಿಯೇಷನ್ ಮೂಲಕ ನಾನು ಕೇಳ್ಕೊಳ್ತೇನೆ. Thank you.